ಆಹಾ, ನೀವು ನನ್ನನ್ನು ನೋಡ್ಬೇಕು, ನಾನು ನಿಮ್ಮನ್ನ ನೋಡ್ಬೇಕು, ನೀವು ನಾನು ಸೇರಿ ನಮ್ಮ ಸ್ಟಾರ್ ಸವಿರುಚಿಯ ಪ್ರತಿಯೊಂದು ಅಡಿಗೆನ ಸವಿತಾ ಇರ್ಬೇಕು, ರುಚಿ ನೋಡ್ತಾ ಇರ್ಬೇಕು ಅಲ್ವಾ? Welcome, welcome, welcome. Gold Winner refine sunflower oil present Star Saviruchi, co powered by Vim and Daawat the finest. ನಾನು ನಿಮ್ಮ ಪಟ್ ಪಟ್ Pataki Shruthi. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕಥೆ ಇದೆ, ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ ಸ್ಟಾರ್ ಸವಿರುಚಿ. ಇವತ್ತು ಯಾರು ಬರ್ತಿದ್ದಾರೆ ನಮ್ಮ ಸ್ಟಾರ್ ಸವಿರುಚಿ ಅರಮನೆಗೆ ಅಂದ್ರೆ, ನಮ್ಮ ಕಾಶಿನಾಥ್ ಅವರ ಗರಡಿಯಲ್ಲಿ ಬೆಳೆದವರು, ಹೋದೆಯ ದೂರ ಓ ಜೊತೆಗಾರ ಅಂತೆಲ್ಲ ಅದ್ಭುತವಾದ ಹಾಡುಗಳಿಗೆ ಸಾಹಿತ್ಯನ ಬರ್ದವರು. ಅವರನ್ನ ನೋಡಿದ ತಕ್ಷಣ ನೀವು ಇವನ್ ಯಾರ ಮಗನೋ ಹಿಂಗವನಲ್ಲ ಅಂತ ಹಾಡ್ತೀರಾ. ಎಸ್, ಮಣಿ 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 ಅಂತ ಅದ್ಭುತವಾದ ಹಾಡಿಗೆ ಸಂಗೀತ ಸಂಯೋಜನೆ ಮಾಡಿದವರು. ಅಷ್ಟ್ ಮಾತ್ರ ಅಲ್ಲಪ್ಪ, ಒಂದ್ ಸೈಡ್ ಅಲ್ಲಿ ಓಮಲ್ಲಿಗೆ, ಇನ್ನೊಂದ್ ಸೈಡ್ ಅಲ್ಲಿ ಇಂದ್ರಧನುಷ್ ಅಂತ ಸೂಪರ್ ಡೂಪರ್ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದವರು. ಈಗ ಸದ್ಯಕ್ಕೆ ಮಜಾ ಟಾಕೀಸ್ ಅಡಿಗೆ ಮನೆಯ ಅಡಿಗೆ ಭಟ್ರು ನಮ್ಮ ಸ್ಟಾರ್ ಸವಿರುಚಿ ಅಡಿಗೆ ಮನೆಗೆ ಬರ್ತಾ ಇದ್ದಾರೆ. ಏಕೈಕ ನಾನು ಪ್ರೀತಿಯಿಂದ ಮಿಸ್ಟರ್ ಎಂ ಅಂತ ಕರೆಯುವ ವಿ ಮನೋಹರ್ ಅವರು. So let's welcome V Manohar.
Hi, ನಮಸ್ಕಾರಗಳು.
ನಮಸ್ಕಾರಗಳು. ಆಹಾ, ನಿಮ್ಮ ನೋಡಿ ಎಷ್ಟು ಖುಷಿ ಆಗ್ತಿದೆ
ನನಗೂ ಅಷ್ಟೇ, ಇದೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಿದೆ.
ನೋಡಿ. ನೀವು ಮಜಾ ಟಾಕೀಸ್ ಅಲ್ಲಿ ಅಡಿಗೆ ಭಟ್ರಾದ್ರೇನು ಇಲ್ಲಿ ಒಂಚೂರು ಅಡಿಗೆ ಮಾಡುವ ಚಾನ್ಸ್ ಇಲ್ಲ.
ಹೌದಾ?
ಹೌದು,
ಬಟ್ ತಿನ್ನೋ ಚಾನ್ಸ್ ಇದೆ ತಾನೆ?
ಅದು ಬೇಜಾನಿದೆ, ನಮ್ಮಿಬ್ಬರಿಗೂ ಇದೆ. ಸೊ ಇವತ್ತು ಯಾರ ಕೈ ರುಚಿನ ನೀವು ಮತ್ತೆ ನಾನು ಟೇಸ್ಟ್ ಮಾಡ್ತಾ ಇದೀವಿ?
ನನ್ನ ಹೆಂಡತಿ ಕೈ ರುಚಿನ?
ಹೆಂಡತಿ ಅಂತ ಹೇಳಿದ್ರೆ ಗೊತ್ತಾಗಲ್ಲ, ನೀವು ನಿಮ್ ಹೆಂಡತಿನ ಏನಂತ ಕರಿತೀರಾ ಹೇಳಿ?
ಹೌದಾ? ಅಮ್ಮಿ.
ಆ ಅಮ್ಮಿ ಕೈ ರುಚಿನ ಟೇಸ್ಟ್ ಮಾಡ್ತಾ ಇದೀವಿ. ಸೊ ಬನ್ನಿ ಬರ್ಮಾಡ್ಕೊಳ್ಳೋಣ ಅಮ್ಮಿನ.
ಎಸ್,
ಸೊ ಚಪ್ಪಾಳೆಯೊಂದಿಗೆ ಕಮಾನ್ ಬರ್ಮಾಡ್ಕೊಳ್ಳೋಣ ಮಿಸ್ಟರ್ ಎಂ ಅವರ ಧರ್ಮಪತ್ನಿ ವೇಣಿ ಮನೋಹರ್ ಅಲಿಯಾಸ್ ಅಮ್ಮಿ.
Welcome.
ನೀವೇನಂತ ಕರಿತೀರಾ ಪ್ರೀತಿಯಿಂದ ಇವರನ್ನ?
ಮನ್ನಾ.
ಮನ್ನಾ. ಮನ್ನಾ ಅಂದ್ರೆ ಮೆಡಿಸಿನ್ ಕೂಡ, ಚಿಕ್ಕ ಮಕ್ಕಳಿಗೆ ಹೇಳ್ತಾರೆ ಮನ್ನಾ ತಿನ್ನು ಅಂತ. ಸೊ ನಿಮ್ಮ ಜೀವನದ ಮೆಡಿಸಿನ್ ಇವರೇ ಅಲ್ವಾ?
ಹೌದು, ಖಂಡಿತ ಮೆಡಿಸಿನ್
ಸಿಹಿ ಮೆಡಿಸಿನ್ ಆದ್ರೆ. ಸೊ ಇವತ್ತು ನಮಗ್ ಮೆಡಿಸಿನಲ್ ವ್ಯಾಲ್ಯೂ ಇರೋದು ಏನಾದ್ರು ತಿನ್ನಿಸ್ತಾ ಇದ್ದೀರಾ? ಏನ್ ಕತೆ?
ಖಂಡಿತ ಶ್ರುತಿ. ಇವತ್ತು ನಾನು ಸಿರಿಧಾನ್ಯಗಳ ಬಿಸಿಬೇಳೆ ಭಾತ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ.
ಹಾ, ಕೇಳಕ್ಕೆ ಕಿವಿ ಚುರುಕಾಗೋಯ್ತು.
ಮತ್ತೆ ಅದು ಇವ್ರಿಗಿಷ್ಟ, ಮನ್ನಾಗ್ ತುಂಬಾ ಇಷ್ಟ.
ಹೌದಾ?
ಎಸ್,
ಸೊ ಮಜಾ ಟಾಕೀಸ್ ಅಡ್ಗೆ ಮನೆಯಲ್ಲಿ ಯಾವತ್ತಾದ್ರೂ ಪ್ರಯೋಗ ಮಾಡಿದೀರಾ?
ಅವ್ರಿಗೆ ಅವರಿಗೆಲ್ಲ ಹಲ್ಸ್ ಹಲ್ಸಿದ್ದೆ ಕೊಡೋದು ನಾವು.
ಆಹಾ, ಪಾಪ ಸದ್ಯ ಪುಣ್ಯ ನಮ್ದಂಗಂದ್ರೆ ಇವ್ರು ಅಡ್ಗೆ ಮಾಡ್ತಾ ಇದಾರೆ ಇವತ್ತು. ಸರಿ ವೇಣಿ, ಫಸ್ಟ್ ಏನೇನೆಲ್ಲ ಬೇಕು ಅಂತ ನೋಡ್ಬೇಡ, ಆಮೇಲೆ ಮಾತುಕತೆ ಅಡಿಗೆ ಜೊತೆ ಜೊತೆ ನಡೆಯುತ್ತೆ.
ಸಿರಿಧಾನ್ಯಗಳ ಬಿಸಿಬೇಳೆ ಭಾತ್ ಮಾಡೋದಕ್ಕೆ ಫಸ್ಟ್ ಎರಡು ಮೂರು ತರ ಧಾನ್ಯಗಳು ಬೇಕು, ಮಿಲ್ಲೆಟ್ಸ್.
ಓಕೆ, ಹ್ಮ್
ನವಣೆ, ಸಾಮೆ ಅಕ್ಕಿ, ಮತ್ತೆ ಅದಕ್ಕೆ ಒಂದಷ್ಟು ತರಕಾರಿಗಳು.
ಓಕೆ. ಹ್ಮ್
ನಾನು ಬಟಾಣಿ, ಕ್ಯಾರೆಟು ಮತ್ತೆ ಹೆಚ್ಕೊಂಡಿರೋ ಬೀನ್ಸು, ಆಮೇಲೆ ಟೊಮೆಟೊ ಮತ್ತೆ ಈರುಳ್ಳಿ, ಆಮೇಲೆ ಒಗ್ಗರಣೆಗೆ ಸಾಸಿವೆ.
ಹ್ಮ್ ಈರುಳ್ಳಿ. ಹ್ಮ್
ಇದು ಬೇಳೆ ಬಾತ್ ಮಾಡೋದಕ್ಕೆ ತೊಗರಿ ಬೇಳೆ ಧಾನ್ಯಗಳ ಜೊತೆಗೆ, ಆಮೇಲೆ ಜೀರಿಗೆ, ಹಸಿಮೆಣಸಿನ್ಕಾಯಿ, ಆಮೇಲೆ ಬಿಸಿಬೇಳೆ ಬಾತ್ ಪೌಡರು.
ಓಕೆ. ಹ್ಮ್ ಓಹೋ, ಪೌಡರಾ?
ಎಸ್, ಅದು ನಾನು ರೆಡಿ ಮಾಡಿಟ್ಕೊಂಡು ತಂದಿದ್ದೀನಿ.
ಓಕೆ, ನೀವೇ ಮನೇಲಿ ಮಾಡ್ಕೊಳ್ತೀರಾ?
ಎಸ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಒಗ್ಗರಣೆಗೆ, ಆಮೇಲೆ ಎಣ್ಣೆ.
ಈ ಎಣ್ಣೆ ಬೇಕಾಗಿರೋದು ಇಷ್ಟು.
ಓಕೆ,
ಇವಾಗ ಫಸ್ಟ್ ನಿಮಗ್ ಏನ್ ಬೇಕು ಮಾಡಕ್ಕೆ?
ನನಗೆ ಮೊದಲು ನಾವು ಕುಕ್ಕರಲ್ಲೇ ಡೈರೆಕ್ಟಾಗಿ ಮಾಡೋಣ.
ಓ, ಎಲ್ಲ ಡೈರೆಕ್ಟ್ ಆಗಿ.
ಹೌದು, ಇದು ಬಿಸಿಬೇಳೆ ಬಾತ್ನು ನಾವು ಹೇಗೆ ಮಾಡ್ತೀವಿ, ಎಲ್ಲ ಒಗ್ಗರಣೆ ಸಾಮಾನುಗಳು ಹಾಕಿ ಮತ್ತೆ ತರಕಾರಿ ಮತ್ತೆ ಎಲ್ಲ ಮಿಲ್ಲೆಟ್ಸು ಹಾಕಿ ಒಟ್ಟಿಗೆ ಬೇಯಿಸೋದು.
ಹ್ಮ್
ಸೊ ನನಗೆ ಒಂದು ಕುಕ್ಕರ್ ಬೇಕು.
ಸರಿ, ಅಷ್ಟೇ.
ಈಗ ಮೊದಲಿಗೆ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಹಾಕೋಣ. Gold Winner refined sunflower oil one teaspoon ಸಾಕಾ ಇಲ್ಲ one tablespoon?
ಹಾ, ಸಾಕು, One or two tablespoons.
Okay, one or two tablespoon ಎಣ್ಣೆ.
hmm ಆಮೇಲೆ ಸ್ವಲ್ಪ ಸಾಸಿವೆ. ನನಗೆ ಯಾವತ್ತೂ ಮಾಡಿಕೊಟ್ಟಿಲ್ಲಪ್ಪ.
ಯಾವತ್ತೂ ಹೆಲ್ಪ್ ಮಾಡಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಬರೇ ಕಾಮೆಂಟ್ ಮಾಡೋದಷ್ಟೇ ಹೊರತು ಮಾಡಿಲ್ಲ.
ಅಯ್ಯೋ, ಏನಂತ ಕಮೆಂಟ್ ಮಾಡ್ತಾರೆ ಅಡ್ಗೆ ಮನೇಲಿ?
ಅದು ಸ್ವಲ್ಪ ಕಡಿಮೆ ಆಯಿತು, ಇದು ಸ್ವಲ್ಪ.
ಅಲ್ಲ, ಡೈರೆಕ್ಟರ್ಗಳು ಆಕ್ಟ್ ಮಾಡ್ತಾರ, ಡೈರೆಕ್ಷನ್ ಮಾಡ್ತಾರೆ.
ಓ,
ಅಲ್ಲ, ಮನೇಲಿ ಮಾಡ್ಬೇಕಲ್ಲಪ್ಪ, ಆ ಒಂದ್ ಸಿನಿಮಾ ಇಲ್ಲಲ್ವಾ, ಮಾಡ್ಬೇಕಲ್ವಾ. ಸ್ವಲ್ಪ ಇವಾಗ ಜೀರಿಗೆ ತಗೊಳ್ಳೋಣ. ಸಾಸಿವೆ ಪಟ್ಪಟ ಅನ್ನುವಾಗ
ನಮ್ಗೆ ಅವಕಾಶನೇ ಕೊಟ್ಟಿಲ್ಲ ಮನೇಲಿ, ಅವಕಾಶ ಕೊಡ
ಅಲ್ಲ, ಅವ್ರ ಅವಕಾಶ ತಗೊಂಡಿಲ್ಲ ಶ್ರುತಿ.
ಇಲ್ಲಿ
ಅದೇನ್ ಗೊತ್ತಾ, it's very simple, he doesn't want to do ಅಷ್ಟೇ.
ಇಲ್ಲಿ ವರ್ಲ್ಡ್ ವಾರ್ ತ್ರೀ ಶುರುವಾಗೋ ತರ ಇದೆಯಲ್ಲ.
ಏ ಏನ್ ಗೊತ್ತಾ, ನನ್ಗೆ ಗೊತ್ತು ಅಡಿಗೆ ಹೇಗಿರ್ಬೇಕು ಏನು ಅಂತ ಅಂದ್ಬಿಟ್ಟು, ಬಟ್ ನೀನ್ ಮಾಡು, ನಾನು ಹೇಳ್ತೀನಿ ಟೇಸ್ಟ್ ಮಾಡಿ ಅಂತ ಹೇಳ್ತಾರೆ ಯಾವಾಗ್ಲೂ. ಸೊ ಇವತ್ತು ಫಸ್ಟ್ ಟೈಮ್ ನೀವು ಮಾಡಿಸ್ತಾ ಇದ್ದೀರಾ, ಗುಡ್.
ಅಷ್ಟು ಗೊತ್ತಿರುತ್ತೆ ಅಲ್ದಾ?
ನೀವು ಹುಟ್ಟಿದ್ದು ವಿಠಲದಲ್ವಾ?
ಹೌದು,
ಆ ಟೈಮಲ್ಲಿ ಎಷ್ಟು ಸ್ಕೂಲ್ ಫೀಸ್? ಮೂರು ರೂಪಾಯ?
ಮೂರು ರೂಪಾಯಿ ವರ್ಷಕ್ಕೆ, ವರ್ಷಕ್ಕೆ ಮೂರು ರೂಪಾಯಿ.
ವರ್ಷಕ್ ಮೂರು ರೂಪಾಯ? ಸೊ ಹೆಂಗೆ ಹೇಗಿತ್ತು ವಾತಾವರಣ? ತುಂಬಾ ಕಷ್ಟಪಟ್ಟು ಬೆಳೆದು ಏನೋ ಲೈಫು.
ಹೌದು, ತುಂಬಾ ಚಿಕ್ಕವನಿದ್ದಾಗ ಸ್ಕೂಲಿಗೆ ಸೇರೋ ಟೈಮಲ್ಲಿ ತಂದೆ ತೀರ್ಕೊಂಡ್ರು. ತಂದೆ ತೀರ್ಕೊಂಡ್ಮೇಲೆ ಫುಲ್ ಅತಂತ್ರ ಆಗ್ ಆದ್ವಿ.
ಈಗ ಸ್ವಲ್ಪ ಜೀರಿಗೆ ಹಾಕೋಣ.
ಹಾಕ್ಬಿಡ್ಲಿ ಅವ್ರ
ಹಾ,
ಹ್ಮ್
ಜೀರಿಗೆ.
ಆಯ್ತು.
ಸಾಸಿವೆ ಪಟ್ಪಟ ಅಂತೂ ನಾವು
ಓಕೆ, ಜೀರಿಗೆನು ಪಟ್ಪಟ ಅಂತ ಇದೆ.
ಹೌದು, ಸ್ವಲ್ಪ ಅರ್ಶಿನ ಹಾಕೋಣ ಶ್ರುತಿ, ಈರುಳ್ಳಿ ಹಾಕೋಣ ಈಗ. ಹ್ಮ್ ಫ್ರೈ ಮಾಡಬೇಕು.
ಈರುಳ್ಳಿ ಹಾಕೋಣ. ಓಕೆ.
ಆವಾಗ ಸ್ಕೂಲಿಗೆ ಹೋಗೋದು ಅಂತ ತುಂಬಾ, ಸ್ಕೂಲಿಗೆ ಹೋಗೋದಲ್ಲ, ತಿಂಡಿಗೆ ತುಂಬಾ ಕಷ್ಟ ಇತ್ತು.
ಹ್ಮ್ ಹ್ಮ್
ಊಟ ಮನೇಲಿ ಅಡಿಗೆ ಮಾಡೋದಕ್ಕೂ ಕಷ್ಟ ಇತ್ತು. ಅಂತ ಟೈಮಲ್ಲಿ ಬನ್ನು ತಗೊಂಡು, ಬೇಕರಿಯಿಂದ ಬನ್ ತಗೊಂಡು, ನಮ್ಮ ಅಕ್ಕ ಅವಳು ಹೈಸ್ಕೂಲಿಗೆ ಹೋಗ್ತಿದ್ಲು, ನಾನು ಸ್ಕೂಲಿಗೆ ಹೋಗ್ತಿದ್ದೆ, ನನಗೆ ಕರೆದ್ಬಿಟ್ಟು ಕೊಡ್ತಿದ್ಲು.
ಹ್ಮ್
ನಾನು ಅದನ್ನ ಎಲ್ಲಿ ತಿನ್ಬೇಕು ಅಂತ ಗೊತ್ತಿಲ್ಲದೆ ಸ್ಕೂಲಿಗೆ ಒಳಗಡೆ ಪಾಠ ಮಾಡ್ತಿರ್ಬೇಕು ತಿಂತಾ ಇದ್ದೆ.
ಅಯ್ಯೋ,
ಆವಾಗ ಹುಡುಗರೆಲ್ಲ ಹೇಳಿ, ಟೀಚರ್ ಇವನು ತಿಂತಾ ಇದ್ದಾನೆ ಅಂತ ಇದು ಮಾಡೋರು, ಕಂಪ್ಲೇಂಟ್ ಮಾಡೋರು.
ಕಂಪ್ಲೇಂಟ್ ಮಾಡೋರು.
ನನ್ಗೆ ಯಾವಾಗ ತಿನ್ನೋದ ಬಿಡೋದ ಅಂತ ಈ ತರ ಹಿಂಗೆಲ್ಲ ಇದಿತ್ತು. ಮತ್ತೆ ತುಂಬಾ ನನಗೆ ರ್ಯಾಗಿಂಗ್ ಮಾಡೋರು. ನನ್ನ ಚಪ್ಪಲಿ ಬಚ್ಚಿಡೋದು, ನನ್ನ ಕೊಡೆ ಬಚ್ಚಿಡೋದು, ನನ್ನ ಅಳಿಸೋದು, ಈ ಥರ ಎಲ್ಲ ಮಾಡ್ತಾ ಇದ್ರು.
ಅಯ್ಯಯ್ಯೋ. ಹಾ, ಸೊ ನೀವು ತುಂಬಾ ಇನ್ನೋಸೆಂಟ್, ಸಾಫ್ಟ್ ಆಗಿದ್ರಿ ನೀವು ಸ್ಕೂಲಲ್ಲೆಲ್ಲ. ಅಂದ್ ಅಂದ್ರೆ
ಇನ್ನೋಸೆಂಟ್ ಅಲ್ಲ, ಪಕ್ಕ ಪೆದ್ದ. ಬಟ್ ಅದನ್ನ ಈಗಲೂ ಮೇಂಟೈನ್ ಮಾಡಿದ್ದೀನಿ.
ಬಟ್ ನನ್ನ ಹತ್ರ ಅಲ್ಲ,
ನೀವ್ ಹತ್ರ ಎಲ್ಲ ನೀವಂತ ಬಹಳ ಬುದ್ಧಿವಂತರು.
ತುಂಬಾ ಅಲ್ಲ, ತುಂಬಾ ನಾಲೆಜಬಲ್. ಅದ್ರಲ್ಲೂ ಅಡ್ಗೆಯಲ್ಲಿ ಕಾಮೆಂಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್.
ಬಟ್ ಸ್ವಲ್ಪ ಆದ್ರೂ ನಮ್ಗೆ ಎಲ್ಲಾದ್ರೂ ಅವಕಾಶ ಸಿಕ್ಕಾಗ ಸ್ಕೋಪ್ ತೋರ್ಸೋದ್ ಬೇಡವಾ? ಅವಾಗ ಮನೇಲಿ ತೋರಿಸಿ ಇನ್ನೆಲ್ಲಿ ತೋರ್ಸ, <laughs> ಅದಕ್ಕೆ ಬೇರೆಯವ್ರು
ಯಾರತ್ರ ತೋರ್ಸಕ್ಕಾಗುತ್ತೆ ಹೆಂಡತಿ ಹತ್ರ ಬಿಟ್ಟಲ್ವಾ?
ಅಬ್ಬಾ,
ಬಿಡ್ತಾರಾ?
ಯಾರು ಸಿಗದೆ ಇದ್ರೆ ಹೆಂಡತಿ ಒಬ್ಳೆ ಸಿಗೋದಲ್ವಾ?
ಮನೇಲೂ ಈ ತರನೇನಾ ನೀವಿಬ್ರು ಕಚ ಕಚ ಅನ್ಕೊಂಡು?
ಹಾ, ಮಾತಾಡ್ತಾರೆ. ಅಂದ್ರೆ ಜಗಳ ಕಡಿಮೆ, ನಗೋದ್ ಜಾಸ್ತಿ.
ಜಗಳ ಇಲ್ಲ.
ಬಟ್ ಏನ್ ಜಗಳ ಮಾಡಿದ್ರು ಏನೋ ಒಂದ್ ಜೋಕ್ ಹೇಳ್ಬಿಡ್ತಾರೆ, ನನ್ ನಗಸ್ಬಿಡ್ತಾರೆ.
ಇವ್ರು ಗೊತ್ತು ಹಂಗಂದ್ರೆ ಹೇಗ್ ಪಟಾಯಿಸ್ಬೇಕು, ಅದೇ ನಿಮ್ಮನ್ನ ಹೇಗ್ ಪಟಾಯಿಸ್ಬೇಕು ಅಂತ ಇವ್ರಿಗೆ ಚೆನ್ನಾಗ್ ಗೊತ್ತು.
ನಾನು ಅವಾಗ ಮಾಡಿದ ಜಗಳ ಅಲ್ಲ. ಹಾ, ಅದ್ರಲ್ಲೂ ಪ್ರಾಸದಲ್ಲಿ ಪ್ರಾಸಗಳು, ಪ್ರಾಸ ಮಾತಾಡಿ ಮಾತಾಡಿ ನಾನು ಅವಾಗ ಮರ್ತೋಗಿರ್ತೀನಿ ಮಾಡಿರೋ ಜಗಳ.
ಆಹಾ,
ಅವಾಗ ಮೆಲ್ಲ ಕೇಳೋದು, ಒಂದು ಒಂದ್ ಲೋಟ ಹಂಗೆ ಟೀ ಕಾಫಿ ಏನಾದ್ರು ತರ್ತೀಯಾ, ಮಾಡ್ಕೊಂಡ್ ಬರ್ತೀಯಾ, ಕುತ್ಕೊಂಡು ತಿನ್ಕೊಂಡ್ ಮಾತಾಡೋಣ ಅಂತ.
ಓಹೋ, ಹಂಗೆಲ್ಲ ಕೆಲಸ ಮಾಡಿಸ್ಕೊಳ್ತಾರೆ.
ಓಕೆ ಶ್ರುತಿ, ಇವಾಗ ಇದು ಈರುಳ್ಳಿ ಬೆಂದಿದೆ, ಈಗ ಟೊಮ್ಯಾಟೊ ಹಾಕೊಳ್ಳೋಣ.
ಹಾ ಹೇಳಿ. ಬೆಂದಿದೆ, ಓಕೆ. ಇದು ಸ್ವಲ್ಪ ಸಾಫ್ಟ್ ಆಗ್ಬೇಕಲ್ಲ?
ಟೊಮೆಟೊ ಸ್ವಲ್ಪ ಬೇ ಹಾ ಸ್ವಲ್ಪ ಟೊಮೆಟೊ ಹಸಿ ವಾಸನೆ ಹೋಗೋ ತನಕ ಅವಾಗ ಕೊತ್ತಂಬರಿ ಕರ್ಬೇವು ಸೊಪ್ಪು ಹಾಕೋಣ.
ಹ್ಮ್,
ಯಾಕೆ ಗೊತ್ತಾ, ಕೊತ್ತಂಬರಿ ತುಂಬಾ ಬೆಂದೋಗ್ಬಾರ್ದು ಆಯಿಲ್ ಅಲ್ಲಿ ಯಾವಾಗ್ಲೂ, ಅದರದ್ದು ನಮ್ಗೆ ಫ್ಲೇವರ್ ಸಿಗೋದಿಲ್ಲ.
ಸರಿ ಸರಿ, ಓಕೆ.
ಹ್ಮ್
ಸಾಮಾನ್ಯವಾಗಿ ಕೊತ್ತಂಬರಿ ಕರ್ಬೇವು ಆಲ್ಮೋಸ್ಟ್ ಎಂಡಲ್ ಹಾಕ್ತಾರೆ. I mean ಕರ್ಬೇವು ಫಸ್ಟ್ ಹಾಕ್ತಾರೆ, ಕೊತ್ತಂಬರಿ ಎಂಡಲ್ ಹಾಕ್ತಾರೆ. ನೀವು ಎರಡೂನು ಹಾಕ್ತಾ ಇದ್ದೀರಾ.
ಹೌದು,
Very nice.
ನಾನು ಮೊದ್ಲಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ತೀನಿ.
ಹೌದಾ?
ಹಾ, ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಬೆಂದ್ರೆ ಅದರದ್ದು ಸ್ವಲ್ಪ ಖಾರ ಬಿಟ್ಕೊಳ್ಳುತ್ತೆ.
ಹಸಿ ಮೆಣಸಿನ್ಕಾಯಿ. ಹಾ, ಅಂಡ್ ಖಾರ ಆಕ್ಚುಲಿ ಎಣ್ಣೆಲ್ ಬೆಂದ್ರೆ ಬರಲ್ಲ.
ಹಾ
ಹೇಳಿ, the romantic V Manohar ಅವರು ಹೇಗಿದ್ರು ಅಂತ ಹೇಳಿ ನನ್ಗೆ.
ಫಸ್ಟ್ ಲವ್ ಅಂತಂದ್ರೆ ಅದು ಒನ್ ವೇ ಲವ್ ಆಗಿತ್ತು.
ಅಯ್ಯೋ, ಒನ್ ವೇ ಟ್ರಾಫಿಕಾ? ಸರಿ.
ಹೌದು, ನನಗೆ ಆ ಪ್ರಪೋಸ್ ಮಾಡಕ್ ಧೈರ್ಯ ಇರ್ತಿರ್ಲಿಲ್ಲ.
ಹಾ ಹಾ,
ಮತ್ತೆ ಆಕೆ ಬೇರೆ ಭಾಷೆಯವಳಾದ್ರಿಂದ ಆ ಭಾಷೆನೂ ಗೊತ್ತಿಲ್ಲದೆ, ಆ ಇಂಗ್ಲೀಷು ಬೇರೆ ಕನ್ಫ್ಯೂಷನ್ ನನಗೆ, ನನ್ನ ಇಂಗ್ಲೀಷು ಸರಿ ಇರುತ್ತಾ ಇಲ್ಲ, ಗ್ರಾಮರ್ ಗ್ರಾಮರ್ ಮಿಸ್ಟೇಕ್ ಇರುತ್ತಾ ಇಲ್ಲ ಅಂತ ಆ ಕೇಳೋದಕ್ಕೆ ಹೋಗ್ತಿದ್ದೆ. ಮತ್ತೆ ನಾಳೆ ಕೇಳೋಣ ಅಂತ.
ಏನ್ ಅವಳ ಹೆಸರು ಅಟ್ಲೀಸ್ಟ್ ಗೊತ್ತಾ ನಿಮ್ಗೆ?
ಹೆಸರು ಗೊತ್ತಾಗ್ಬೇಕಾದ್ರೆ ಹತ್ತು ವರ್ಷ ಗೊತ್ತಾಯ್ತು.
ಹತ್ತು ವರ್ಷನಾ?
ಹತ್ತು ವರ್ಷ ಫಾಲೋ ಮಾಡಿದ್ದೀನಿ.
ಹೆಸರು ಕೇಳಕ್ ಹತ್ತು ವರ್ಷ ಫಾಲೋ ಮಾಡಿದ್ರ?
ಹೌದು
ಶ್ರುತಿ, ಕರ್ಬೇವು ಸೊಪ್ಪು ಕೊತ್ತಂಬರಿ ಹಾಕಿ ಎಲ್ಲಾ ತರಕಾರಿಗಳು ಹಾಕೋಣ.
ಹಾ, ನೀವ್ ಹೇಳ್ಬಿಡಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ನಾನ್ ಶಾಕ್ ಅಲ್ಲಿ ಇದ್ದೀನಿ ಇನ್ನು. ತಗೊಳ್ಳಿ ಕೊತ್ತಂಬರಿ.
ಹಾ, ಈಗ ಎಲ್ಲಾ ತರಕಾರಿಗಳು ಹಾಕೋಣ. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಬಟಾಣಿ ಹಾಕೊಳ್ತೀನಿ.
ಓಕೆ, ಬಟಾಣಿ,
ನೋಡಿಪ್ಪ ಸಾಕ್ಷಿ, ನಾನು ಮಾಡ್ತಾ ಇದ್ದೀನಿ.
ಹಾ, ನನಗ್ ಮಾಡಿ ಕೊಡ್ತಾ ಇದ್ದಾರೆ ಇವತ್ತು ಫಸ್ಟ್ ಟೈಮ್.
ಹಾ, ಹಾಕಿ ಬೀನ್ಸು, ಧೈರ್ಯ ಮಾಡಿ.
ಬಟಾಣಿ ಬಟಾಣಿ
ಬೀನ್ಸ್ ಎಲ್ಲ ಬಟಾಣಿ ಬಟಾಣಿ.
ಅಯ್ಯೋ ಬಟಾಣಿ ಬಟಾಣಿ
ನೋಡ್ರಿ, ಬೀನ್ಸ್ ಬಟಾಣಿ ವ್ಯತ್ಯಾಸ ಗೊತ್ತಿಲ್ಲ.
ಅಯ್ಯೋ, ಸೋ ಕ್ಯೂಟ್.
ಅಲ್ಲ, ಅದು ಏನಂತಂದ್ರೆ
ಈಗ ಕ್ಯಾರೆಟ್ ಹಾಕ್ತೀನಿ, ಹೆಚ್ಚಿದ ಕ್ಯಾರೆಟ್.
ಕ್ಯಾರೆಟ್,
ಬಟಾಣಿ ಯಾವ ಕಲರು, ಬೀನ್ಸ್ ಯಾವ ಕಲರು?
ಗ್ರೀನು ಗ್ರೀನು
ಹಾ, ಅದಕ್ಕೆ ಎಲ್ಲ ಒಂದೇ, ಅವ್ರಿಗೆಲ್ಲ ಒಂದೇ.
ಹಾ,
ಈಗ ಧಾನ್ಯಗಳು ಹಾಕೋಣ.
ಹಾಕೈತಾ ಬೀನ್ಸು?
ಹ್ಮ್, ಬೀನ್ಸು ಎಲ್ಲ ಹಾಕಿ ಆಯ್ತು.
ಈಗ ಬಿಸಿಬೇಳೆ ಬಾತ್ ಪೌಡರ್ ಹಾಕಿ ಲಾಸ್ಟಿಗೆ ಉಪ್ಪು ಹಾಕಿ ನೀರು ಹಾಕೋಣ.
ಪೌಡರ್ ಹಾಕೋಣ.
ಮತ್ತೆ ಶುಗರ್ ಇರೋರು ತಿನ್ಬೋದು. ಇದರಲ್ಲಿ ಕ್ಯಾಲರೀಸ್ ಕಮ್ಮಿ, ಆಮೇಲೆ ಫೈಬರ್ ಜಾಸ್ತಿ.
ಜಾಸ್ತಿ.
ಹಾ, ಸೊ ಮತ್ತೆ ರುಚಿ ಕೂಡ ಅಷ್ಟೇ.
ಹ್ಮ್
ಆಮೇಲೆ ಇನ್ನೊಂದು ವಿಶೇಷ ಇದು ಇದರ ಗುಣ ಅಂತಂದ್ರೆ, ನೀವು ರವೆ ಹಾಕ್ತಿರಲ್ಲ ಉಪ್ಪಿಟ್ಟು ಮಾಡಕ್ಕೆ ಇದೆಲ್ಲ, ಅದು ಎಷ್ಟು ಹಾಕ್ತೀರಾ ಅಷ್ಟೇ ಆಗತ್ತೆ.
ಹೌದು. ಹ್ಮ್
ಇದು ಒಂದು ಲೋಟ ಹಾಕಿದ್ರೆ ಮೂರು ಲೋಟದಷ್ಟು ಒದಗೋದು.
ಜಾಸ್ತಿ ಆಗತ್ತೆ. ಓ, ಅದಕ್ಕೆ ನೀವು ಇಷ್ಟಿಷ್ಟೇ ಹಾಕ್ತಾ ಇದ್ರಿ, ನಾನು ಅದೇ
ಜಾಸ್ತಿ ಆಗತ್ತೆ.
ಹೌದು,
ಹೌದು,
ಯೋಚನೆ ಮಾಡ್ತಿದ್ದೆ. ಸೂಪರ್.
ಅದು ಹಾಗಾಗಿ ಇದು ಬಡವರ ಆಹಾರ ಇದು.
ರುಚಿಗೆ ತಕ್ಕಷ್ಟು
ಬಟ್ ಇವಾಗ
ತಕ್ಕಷ್ಟು ಉಪ್ಪು
ಉಪ್ಪು ಬೇಕಿದ್ರೆ.
ಇವಾಗ ಡಯಟ್ ಫುಡ್ ಇದು.
ಹೌದು, ಇದು ಡಯಟ್ ಫುಡ್.
ಹಾ, ಡಯಟ್ ಫುಡ್.
ಇವಾಗ
ಸಾಕು
ಉಪ್ಪು ಹಾಕ್ತಾ ಇದೀವಿ.
ಹಾ, ಈಗ ನೀರು ಬೇಕು ನನಗೆ, ಒಂದು ಎರಡು
ಸಾಕು ಸಾಕು.
ಅಲ್ಲಿದೆ ನೋಡಿ ನೀರು.
ಗ್ಲಾಸ್ನಷ್ಟು
ಹ್ಮ್ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದಲ್ವಾ ಇವಾಗ
ನೀರು.
ಹಾ,
ಓ ಶ್ಯೂರ್
ಉಪ್ಪು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ವೇಣಿ, ನೀವೇ ಟೇಸ್ಟ್ ಮಾಡ್ಬಿಡಿ ಒಂದ್ಸತಿ.
ಮಾಡ್ಲಾ? ಒಂದು
You are the
actually
spoon ಕೊಡಿ, ಅವ್ರಿಗೆ ಕೊಡ್ತೀನಿ ನಾನು, ಅವ್ರು ಚೆನ್ನಾಗಿ ಜಡ್ಜ್ಮೆಂಟ್ ಚೆನ್ನಾಗಿ ಮಾಡ್ತಾರೆ.
best judge. ಹಾ ಸರಿ, ನೀವು ಟೇಸ್ಟ್ ಮಾಡಿ,
ಹ್ಞೂ ನೋಡಿ
ಟೇಸ್ಟ್ ಮಾಡ್ಬಿಡಿ.
ಖಾರ
ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದೆಯಾ?
ಪರ್ಫೆಕ್ಟ್ ಆಗಿದೆಯಾ?
ಪರ್ಫೆಕ್ಟ್ ಆಗಿದೆಯಾ?
ಹ್ಞೂ
ಹಾ ಓಕೆ. ಹತ್ತು ವರ್ಷ ತಗೊಂಡ್ರಿ ಆ ಹುಡುಗಿ ಹೆಸರು ತಿಳ್ಕೊಳಕ್ಕೆ.
ಹ್ಞೂ ಹೌದು.
ಏನ ಹುಡುಗಿ ಹೆಸರು ಹೋಗ್ಲಿ ಹೇಳಿ.
ಇಲ್ಲ, ಅದು ಹೇಳೋದು ತಪ್ಪಾಗತ್ತೆ.
ಅಯ್ಯೋ, ಲೋಕದಲ್ಲಿ ಎಷ್ಟು ಲಕ್ಷ್ಮಿಗಳು ಇರ್ತಾರೆ,
ಪರವಾಗಿಲ್ಲ, ನನ್ಗೆ ಹೇಳಿ ಆಯ್ತು.
ಹೌದು,
ಆ ತರ ಲೋಕದಲ್ಲಿ ಅದೆಷ್ಟು ಆ ಹುಡುಗಿರು ಇರ್ತಾರೋ ಹೇಳಿ.
ಅವ್ರ ಮನೇಲಿ ಕರೆಯೋದು ಹೇಳ್ತೀನಿ, ಅನು ಅಂತ ಕರೀತಾರೆ.
ಹಾ ಓಹೋ ಅನು, ನೋಡಿ ಮಿಸ್ ಮಾಡ್ಕೊಂಡ್ಬಿಟ್ರಿ ನೀವೆಂತ ಒಳ್ಳೆ ಅವಕಾಶನ. ಮುಂದೆ ಪ್ರಪೋಸ್ ಮಾಡಿದ್ರ ಒಟ್ನಲ್ಲಿ?
ಸೊ ಕೊನೆಗೆ ಹತ್ತು ವರ್ಷ ಆದ್ಮೇಲೆ ನಮ್ಮ ಹುಡುಗರೆಲ್ಲ ಇದನ್ನ ಗೊತ್ತು, ನನ್ನ ಒಂದು ಒನ್ ವೆಲ್ ಗೊತ್ತು, ಅವರೆಲ್ಲ ಸಪೋರ್ಟ್ ಮಾಡ್ತಿದ್ರು.
ಹಾ ಹ್ಮ್
ಮತ್ತೆ ಅವ್ರ ಮನೆಯೆಲ್ಲ ತಿಳ್ಕೊಂಡು ಹೋದ್ವಿ.
ಹ್ಮ್
ನನ್ನ ಜೊತೆ ಒಂದು ಇಬ್ರು ಹುಡುಗರು, ನಮ್ಮ ರೂಮ್ಮೇಟ್ಸು, ಮತ್ತೆ ಒಬ್ರು ಲೇಡಿ ಅವರು.
ಓಕೆ.
ಸೊ ಎಲ್ಲ ಹೋದ್ವಿ. ಹೋಗಿ ಮನೆಯಲ್ಲಿ ಮನೆಗೆ ಪ್ರಪೋಸ್ ಮಾಡಿದ್ವಿ ಮದುವೆ ಆಗೋದಕ್ಕೆ.
ಹಾ ಹಾ
ಒಂದು ನಾನೊಂದು ಕ್ಯಾಸೆಟ್ ಮಾಡಿದ್ದೆ, ಓ ಕುಸುಮ ಬಾಲೆ ಅಂತ, ಅದನ್ನು ಪ್ರೆಸೆಂಟ್ ಮಾಡಿದೆ.
ಹಾ
ಮಾಡಿ ಆದ್ಮೇಲೆ ಅವರ ಮನೆಯವರು ಕೇಳಿದ್ರು, ಹೌದು ನನ್ನ ಮಗಳು ಕಾಲೇಜ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜು, ನೀವು ಯಾವ ಟೈಮಲ್ಲಿ ಅವಳು ನೋಡಿದ್ರಿ?
ನೋಡಿದ್ದು ಅಂತ.
ಹ್ಞೂ ಅವಾಗ ಅದು ಕಾಶಿನಾಥ್ ಸರ್ ಮನೆ, ನಾನು ಕಾಶಿನಾಥ್ಗೆ ಅಸಿಸ್ಟೆಂಟ್ ಆಗಿದ್ನಲ್ಲ, ಸಾರ್ ಮನೆಯಿಂದ ನೋಡ್ತಿದ್ದೆ, ಕಾಲೇಜ್ ಹೋಗ್ತಾ ಇದ್ದಿದ್ದು.
ಕರೆಕ್ಟ್.
ಆವಾಗ ಇದು ಇಷ್ಟ ಆಗಿದ್ದು. ಆಮೇಲೆ ಅದು ಹೇಳಿದೆ ಹೀಗೆ, ಸಾರಿ ಅವಳಿಗೆ ಎಂಗೇಜ್ಮೆಂಟ್ ಆಯಿತು, ಎರಡೇ ತಿಂಗಳಿಗೆ ಮದುವೆ ಅಂತ.
ಛೇ ಹಾ
ಹತ್ತು ವರ್ಷ ಆಗಿರ್ಲಿಲ್ಲ, ನಾನು ಹೋಗಿ ಕೇಳೋದಕ್ಕಿಂತ ಎರಡೇ ತಿಂಗಳಲ್ಲಿ ಮದುವೆ ಅಂತ ಅಂದ್ರು.
ನೋಡಿ. ಬಟ್ ನಿಮ್ ಜೀವನದಲ್ಲಿ ಎಂಟು ಹತ್ತು ಇದೆರಡು ಏನೋ ಬಹಳ ಮುಖ್ಯವಾದ ನಂಬರ್ಸ್. ಯಾಕಂದ್ರೆ ಹತ್ತು ವರ್ಷ ಪ್ರಪೋಸ್ ಮಾಡಕ್ ತಗೊಂಡ್ರು, ಅದಾದ್ಮೇಲೆ ಮದ್ವೆನೇ ಆಗಲ್ಲ ಹತ್ತು ವರ್ಷ ಅಂತ ಡಿಸೈಡ್ ಮಾಡಿದ್ರು. ಹ್ಮ್ ಅಲ್ವಾ?
ಎಸ್, ಹೌದು
ಮತ್ತೆ ಇವ್ರನ್ನ ನೋಡಿ ಮದ್ವೆ ಆಗ್ಬಿಟ್ರಿ ನೀವು.
ಹೌದು. ತುಂಬಾ ಎಲ್ಲ ತುಂಬಾ ಮಂದಿ ನನಗೆ ಅಡ್ವೈಸ್ ಮಾಡಿದ್ರು. ಅದು ಗಣ್ಯ ವ್ಯಕ್ತಿಗಳು, ನಮ್ಮ ಗುರುಗಳು ಹಂಸಲೇಖ ಸಾರು, ಆಮೇಲೆ ನಟ ಅಶೋಕ್ ಅವರು, ಆಮೇಲೆ ಅವಿನಾಶ್ ಅವರು, ಮಾಳವಿಕ ಅವರು, ಆಮೇಲೆ ಟಿ ಎನ್ ಸೀತಾರಾಮ್ ಸಾರು, ಎಲ್ಲ ನನಗೆ ನೋಡಿ ಸುಮ್ಮನೆ ಉಂಡಾಡಿ ಥರ ಇದ್ದೀರಾ ನೀವು, ಏನು ಸಂಪಾದನೆ ಮಾಡಿಲ್ಲ, ನೀವು ಮದುವೆ ಆಗಿದ್ದಿದ್ರೆ ಒಂದು ಮನೆ ಸಂಪಾದನೆ ಸೇವಿಂಗ್ಸು ಅದೆಲ್ಲ ಇರೋದು.
ಆಹಾ, ಹಂಸಲೇಖ ಅವರು. ಹಾ, ಮಾಳವಿಕಾ ಅವಿನಾಶ. ಹಾ
ಇವಾಗ ನೋಡಿ ಏನು ಸೇವಿಂಗ್ಸ್ ಇದೆ ನಿಮ್ಮ ಹತ್ರ, ಏನು ಮಾಡ್ಕೊಂಡಿದ್ರಿ ನೀವು ಅಂತೆಲ್ಲ ಒಂದು ರೀತಿ ಬೈಯೋ ರೀತಿಯಲ್ಲೇ ಹೇಳ್ಬಿಟ್ರಲ್ಲ.
ಹ್ಮ್
ಸೊ ಆವಾಗ ಅಂದ್ಕೊಂಡೆ, ಆ ಡಿಸೈಡ್ ಮಾಡೋ ಟೈಮಲ್ಲಿ ಒಕ್ಕೂಟದಿಂದ ಕೃಷ್ಣ ಅಂತಿದ್ರು, ಅವ್ರು ಹೇಳಿದ್ರು ಮನೋಹರ್ ಈ ಥರ ಒಬ್ರು ಲೇಡಿ, ಇವರ ಫ್ಯಾಮಿಲಿ ಫ್ರೆಂಡ್ ಇದ್ದಾರೆ, ಮದುವೆ ಆದರೆ ಒಳ್ಳೇದು ನೀವು ಅಂತ ಹೇಳಿದ್ರು.
ಹ್ಮ್ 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 ಅಂತ ಹೇಳಿದ್ರು. ಹಾ.
ಇಲ್ಲ ಸರ್ ಅವೆಲ್ಲ ಬೇಡ, ಹಾಗೆ ಹೋಗ್ಲಿ, ಅವ್ರ ತಮ್ಮ ಸಿಂಗರು, ಒಂದು ಅವಕಾಶ ಕೊಡಿ.
ಓಹೋ ಸರಿ. ಆ
ಸೊ ಹಾಗೆ ಇವ್ರನ್ನ ಕರೆಸಿದ್ರು.
ಆ ಸುಮ್ನಿರಿ, ಅದೆಲ್ಲ ನಿಜವಾದ ಸೀನು. ನಿಜವಾದ ಸೀನ್ ಏನು ಅಂದ್ರೆ, ಒಂದಿನ ಸೇವಿಂಗ್ ಮಾಡೋಣ, ದುಡ್ಡು ಉಳ್ಸೋಣ ಅಂತ ಊಟಕ್ಕೆ ಅಂತ ಇವ್ರ ಮನೆಗ್ ಹೋಗಿ ಇವ್ರನ್ನೇ ಕ್ಯಾಚ್ ಹಾಕೊಂಡಿದ್ದಾರೆ ನಮ್ಮ ವಿ ಮನೋಹರ್ ಅವರು.
ಅದ್ ಪರಿಚಯ ಆದ್ಮೇಲೆ ತಾನೇ ಊಟಕ್ಕೆ ಹೋಗೋ, ಸುಮ್ಮನೆ ನುಗ್ಗಕ್ಕಾಗತ್ತಾ?
ಸರಿ, ಪರಿಚಯ ಆಯ್ತು, ಹೇಳಿ ಹೇಳಿ. ಆ
ಸೊ ಸಿಂಗರ್ ತಮ್ಮನ್ನ ಕರ್ಕೊಂಬಂದ್ರು, ಅವ್ರು ಹಾಡಿದ್ರು, ಓಕೆ ಆಯ್ತು ಅಂತ, ಬನ್ನಿ ಸರ್ ನಮ್ಮ ಮನೆಗೆ ಊಟಕ್ಕೆ ಅಂತಂದ್ರು.
ಹ್ಮ್ ಕರೆದ್ರು.
ಆ ಟೈಮಲ್ಲೆಲ್ಲ ಯಾರು ಕರೀತಾರ?
ಅಲ್ಲ, ನಮ್ಗೆ ಆಸೆ ಸಂಕ್ರಾಂತಿ ಹಬ್ಬ ಮಾರನೇ ದಿನ ಅಲ್ಲ ಬಂದಿದ್ದು.